ಕರ್ನಾಟಕ ರಾಜ್ಯದ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಾ ಇರುವುದನ್ನು ವಿರೋಧಿಸಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಯುವ ಸಂಘಟನೆ ಪ್ರತಿಭಟನೆ ನಡೆಸಿತು. ನಗರದ ಸಂಜಯ್ ಸರ್ಕಲ್ನಲ್ಲಿ ಜಮಾಯಿಸಿದ ವಿದ್ಯಾರ್ಥಿ ಮುಖಂಡರು ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಮಂಡ್ಯ ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರುವ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಉಳಿಯಲಿ ಉಳಿಯಲಿ ರಾಜ್ಯ ಸರ್ಕಾರಕ್ಕೆ. ಮಂಡ್ಯ ವಿಶ್ವವಿದ್ಯಾಲಯ ಮುಚ್ಚುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ಉಳಿಯಲಿ ಉಳಿಯಲಿ.
20,000 ವಿದ್ಯಾರ್ಥಿಗಳು ಈ ವರ್ಷ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಇಂದ ತುರ್ತಾಗಿ ಕಳಿಸೋ ಕ್ರಮ ತಗೋತೀವಿ ಜಿಲ್ಲಾಧಿಕಾರಿಗಳ.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆ ರಾಜ್ಯಾಧ್ಯಕ್ಷ ಬಿಟಿ ಜೀವನ್, 2019ರಲ್ಲಿ ಅಂದಿನ ಸರ್ಕಾರ ಕರ್ನಾಟಕ ರಾಜ್ಯದ 9 ಜಿಲ್ಲೆಗಳಿಗೆ ವಿಶ್ವವಿದ್ಯಾಲಯಗಳನ್ನು ಮಂಜೂರು ಮಾಡಿದ್ದು, ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಆರ್ಥಿಕ ಅನುದಾನ ಮಂಜೂರು ಮಾಡಿತ್ತು. ಇಂದು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ 9 ಜಿಲ್ಲೆಗಳಿಗೆ ಮಂಜೂರು ಮಾಡಿರುವ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುತ್ತಾ ಇದೆ. ವಿಶ್ವವಿದ್ಯಾನಿಲಯಗಳನ್ನು ನಂಬಿರುವ ಲಕ್ಷಾಂತರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಸಾವಿರಾರು ಜನ ನೌಕರರು ಹಾಗೂ ಪ್ರೊಫೆಸರ್ಗಳು ಕರ್ತವ್ಯ ನಿರ್ವಹಿಸುತ್ತಾರೆ. ಸರ್ಕಾರಕ್ಕೆ ವಿಶ್ವವಿದ್ಯಾನಿಲಯಗಳನ್ನು ನಡೆಸೋದಕ್ಕೆ ಸರ್ಕಾರದಲ್ಲಿ ಅನುದಾನದ ಕೊರತೆ ಇರೋದ್ರಿಂದ ಬೇರೆ ಕಾರಣಗಳನ್ನು ನೀಡಿ ಇಂದು 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸರ್ಕಾರವು ಮೋಸ ಮಾಡ್ತಾ ಇದೆ ಅಂತ ಕಿಡಿಕಾರಿದ್ರು.
ಈ ಯೂನಿವರ್ಸಿಟಿ ಕ್ಲೋಸ್ ಮಾಡೋಕ್ಕೆ ಕರ್ನಾಟಕ ಸರ್ಕಾರ ಯಾವ ರೀತಿ ದಡ್ಡತನವಾದ ಉತ್ತರವನ್ನು ನೀಡ್ತಾ ಇದ್ದಾರೆ ಅಂತ ಅಂದರೆ, ಪ್ರಾಧ್ಯಾಪಕರಿಲ್ಲ, ವಿದ್ಯಾರ್ಥಿಗಳು ಅಂತಾರಿಲ್ಲ, ಜಾಗ ಇಲ್ಲ ಅಂತ ಆಮೇಲೆ ಹೇಳ್ತಾರೆ. ಆದರೆ ಅವ್ರಿಗೆ ರಿಯಲ್ ಫ್ಯಾಕ್ಟ್ ಅಂತ ನಮಗೂ ವಿದ್ಯಾರ್ಥಿಗಳು ಗೊತ್ತಾಗ್ಬಿಟ್ಟಿದೆ. ಏನಂದರೆ ಸರ್ಕಾರದ ದುಡ್ಡಿಲ್ಲ, ಸರ್ಕಾರ ದುಡ್ಡಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡಿ, ನಾವೇ ಬೇಕಾ ಭಿಕ್ಷೆ ಹಾಕ್ಬಿಟ್ಟಾರು ನಿಮ್ಮ ಸರ್ಕಾರಕ್ಕೆ ದುಡ್ಡು ಕೊಡ್ತೀವಿ, ಎಂತೆಂಥದ್ದೆಲ್ಲ ಮಾಡ್ತೀವಿ ಅಂತ ಬಿಟ್ಟಿ ಭಾಗ್ಯ ಕೊಡೋ ಬದಲು ವಿದ್ಯಾರ್ಥಿಗಳಿಗೆ ಶಿಕ್ಷಣವಾದ ನೀಡೋದಕ್ಕೆ ಮೇಯ್ನ್ ಪ್ರಿಫರೆನ್ಸ್ ಕೊಡಬೇಕಾಗಿರೋದು. ಒಂದು ಎಜುಕೇಷನು, ಒಂದು ಮೆಡಿಕಲ್ಲು, ಇವೆರಡು ಮೇಯ್ನ್ ಪ್ರಿಫರೆನ್ಸ್ ಕೊಡ್ಬೇಕು ಬಿಟ್ಟು ಯಾವುದೋ ಬಿಟ್ಟಿ ಭಾಗ್ಯ ಕೊಡ್ತಾ ಇದ್ದಾರೆ. ನಾಚಿಕೆ ಆಗಲ್ವ ಅವ್ರಿಗೆ? ಇಲ್ಲಿ ಮಂಡ್ಯ ಯೂನಿವರ್ಸಿಟಿಯಲ್ಲಿ ಸುಮಾರು 20,000 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಈ ವರ್ಷ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸುಮಾರು 200 ಜನ PhD ಕೂಡ ಮಾಡ್ತಾ ಇದ್ದಾರೆ. ಜಾಗ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ತೂಬಿನಕೆರೆ 100 ಎಕರೆ ಇದೆ, ಆಗಲೇ 2 ಎಕರೆ ಅವರು ಒತ್ತುವರಿ ಮಾಡ್ಕೊಂಡು ಅವರ ಹೆಸರು ಮಾಡ್ಕೊಬಿಟ್ಟವ್ರೆ. ಇನ್ನು 98 ಎಕರೆ ಇದೆ, ಇಲ್ಲೊಂದು 35 ಎಕರೆ ಇದೆ. ಇದೆಲ್ಲ ಜಾಗ ಇದ್ರೂ ಕೂಡ ಮಂಡ್ಯ ವಿಶ್ವವಿದ್ಯಾಲಯನ ಮೈಸೂರು ಯೂನಿವರ್ಸಿಟಿಗೆ ಸೇರಿಸ್ಬೇಕು ಅಂತ ದಡ್ಡತನವಾದ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇಲ್ಲಿವರೆಗೂ ವಿದ್ಯಾರ್ಥಿಗಳು ಓದಿದ್ದಾರೆ, ಅವ್ರ ಸರ್ಟಿಫಿಕೇಟ್ಗೆ ಏನು ಗತಿ? ಮಂಡ್ಯ ಯೂನಿವರ್ಸಿಟಿ ಇಲ್ಲೇ ಇಲ್ಲ ಅಂದಾಗ ಅವ್ರ ಮುಂದಿನ ಫ್ಯೂಚರ್ ಏನು? ಈಗ ಏನಂತ ಅಂದರೆ, ತೆಲಂಗಾಣದಲ್ಲಿ ಸ್ಟೇಟ್ ಡಿವೈಡ್ ಆಯಿತು. ಸ್ಟೇಟ್ ಡಿವೈಡ್ ಆಗೋಕ್ಕೆ ಏನು ಹೇಳಿ? ಆಸ್ಮಾನಿಯಾ ಯೂನಿವರ್ಸಿಟಿ ಕಾರಣ. ಆಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಸುಮಾರು ವಿದ್ಯಾರ್ಥಿಗಳು ಹೋರಾಟ ಮಾಡಿ ಒಂದು ತೆಲಂಗಾಣ ಸ್ಟೇಟೇ ಮಾಡಿದ್ದಾರೆ.
ರಾಜ್ಯ ಅಲ್ಲ ರಾಷ್ಟ್ರದಲ್ಲಿ ಒಂದು ಎಮರ್ಜೆನ್ಸಿ ಸ್ಟ್ರೈಕ್ ಡಿಕ್ಲೇರ್ ಆಗಿದೆ. ಅಲ್ಲಿ ವಿದ್ಯಾರ್ಥಿಗಳು ಇದು ಹಾಸ್ಟೆಲ್ ಸ್ಟ್ರೈಕ್ ಮಾಡಿರುವಂಥದ್ದು. ಇದು ವಿದ್ಯಾರ್ಥಿಗಳು ಇವತ್ತು ಟ್ರೈಲರ್ ತೋರಿಸಿದ್ವಿ. ಮಂಡ್ಯ ಯೂನಿವರ್ಸಿಟಿ ಉಳಿಸ್ಬೇಕು ಅಂದರೆ ಟ್ರೈಲರ್ ತೋರಿಸಿದ್ವಿ. ಇನ್ನು ರಾಜ್ಯಾದ್ಯಂತ ಕಾಲ್ನಡಿಗೆ ಮುಖಾಂತರ ಪಾದಯಾತ್ರೆ ಮಾಡ್ತೀವಿ. ಸರ್ಕಾರ ಬಜೆಟ್ನಲ್ಲಿ ಏನಾದರೂ ಈ ಬಿಲ್ನ ಪಾಸ್ ಮಾಡಿ ವಿಶ್ವವಿದ್ಯಾಲಯನ ಮುಚ್ಚೋಕ್ಕೆ ತೀರ್ಮಾನ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು, ರಾಜ್ಯದಲ್ಲಿರುವಂಥ ವಿದ್ಯಾರ್ಥಿಗಳು ಒಗ್ಗೂಡಿ ನಮಗೆ ವಿದ್ಯಾರ್ಥಿಗಳ ಶಕ್ತಿ ಏನು ಅಂತ ತೋರಿಸ್ತೀವಿ. ಈ ಮೂಲಕ ಎಚ್ಚರಿಕೆ ಕೂಡ ನೀಡ್ತಾ ಇದ್ದೀನಿ. ಈ ಚೆಲುವರಾಯಸ್ವಾಮಿ ಅವರು ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ. 40 ಕಿಲೋಮೀಟರ್ ಇದೆ, ಮೈಸೂರಲ್ಲೆಲ್ಲ ಮಾಡ್ಕೊಟ್ಟಿದ್ದೀವಿ, ಹೋಗ್ಬಿಡಿ ಅಂತಾರೆ. ನೀವು ಹೋಗಿ ನಾಗಮಂಗಲ ಯಾಕೆ ನಿಂತಿದ್ದೀರಾ? ನೀವು ಮೈಸೂರು ನಿಂತು ಗೆಲ್ಲಿ ನೀವು, ಆಗ ನಾವು ಬೇಕಾದ್ರೆ ಹೋಗಿ ಮೈಸೂರು ಯೂನಿವರ್ಸಿಟಿ ಸೇರ್ಕೋತೀವಿ. ಅದು ಬಿಟ್ಬಿಟ್ಟು ನಾಗಮಂಗಲ ನಿಂತ್ಕ ಗೆದ್ಬಿಟ್ಟು ನಮ್ಮ ಮಂಡ್ಯ ಜನತೆಗೆ ಏನು ಮಾಡ್ಕೊಡ್ತಿಲ್ಲ. ಕೃಷಿ ಕಾಲೇಜೇನೋ ಓಪನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ನಮಗೂ ಕೂಡ ಖುಷಿ, ಮಂಡ್ಯ ಡೆವಲಪ್ಮೆಂಟ್ ಆಗ್ತಿದೆ. ಮಂಡ್ಯ ಡೆವಲಪ್ಮೆಂಟ್ ಮಾಡೋಕೆ ನಾವು ಕೂಡ ಸಹಕಾರ ನೀಡ್ತೀವಿ ವಿದ್ಯಾರ್ಥಿಗಳು. ಅವ್ರಿಗೆ ಕೂಡ ನಾವು ಒಳ್ಳೇದಾಗಲಿ ಅಂತಲೇ ಹೇಳ್ತೀವಿ, ನಾವು ಕೂಡ ಅವ್ರ ಜೊತೆ ಬೆಂಬಲವಾಗಿ ನಿಂತ್ಕೋತೀವಿ. ಆದರೆ ಮಂಡ್ಯ ವಿಶ್ವವಿದ್ಯಾಲಯನ ಮುಚ್ಚಕೊಟ್ಟಿದೆ, ಇದಕ್ಕೆ ನಾವು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತೇವೆ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧ್ಯಕ್ಷ ಪ್ರೀತಂ ಗೌಡ ಸೇರಿದಂತೆ ಹಲವು ವಿದ್ಯಾರ್ಥಿಗಳು ಭಾಗವಹಿಸಿದರು.